ಮಾತಾಡಿಲ್ಲ.
ದೊಡ್ಡ ಮನೆ ಚಿಕ್ಕ ಮನೆ ಅಲ್ಲ.
ಆಯ್ತಣ್ಣ, ದೊಡ್ಡ ಮನೆ ಯಾವತ್ತಿದ್ರು ದೊಡ್ಡ ಮನೆನೇ. ಶಿವರಾಜ್ ಕುಮಾರ್ ಅವ್ರ ಜೈ, ಅಪ್ಪು ಸರ್ ಜೈ, ರಾಜ್ಕುಮಾರ್ ಅಣ್ಣ ಜೈ. ಆಯ್ತಣ್ಣ, ತಪ್ಪಾಯ್ತಣ್ಣ.
ದೊಡ್ಡ ಮನೆ ಅಲ್ಲ, ಚಿಕ್ಕ ಮನೆ ಅಲ್ಲ.
ಏನ್ ಮಾತಾಡಿದೆ ನೀನು ಅಪ್ಪು ಸರ್ ಬಗ್ಗೆ?
ಅಣ್ಣ, ಅವತ್ತು ನಾನು ತಪ್ಪಾಯ್ತು, ನಾನು ಮಾತಾಡಿದ್ದು. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಣ್ಣ.
ಯಾಕೆ ಆತರ ಮಾತಾಡಿದ? ಯಾಕೆ ಮಾತಾಡಿದ ಆತರ?
ಅಣ್ಣ, ಅವತ್ತು ಎಣ್ಣೆ ಹೊಡೆದಿದ್ದೆ ಅಣ್ಣ, ಅದಕ್ಕೆ ಹಂಗ್ ಮಾತಾಡಿದೆ.
ಏಯ್, ಏಯ್, ಎಣ್ಣೆ ಹೊಡೆದ್ರೆ ಹೆಂಗ್ ಬೇಕಂಗ್ ಮಾತಾಡ್ಬಾರ್ದು.
ಆಯ್ತಣ್ಣ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಣ್ಣ, ಯಾವತ್ತೂ ಮಾತಾಡಲ್ಲ ಅಣ್ಣ.
ಇಲ್ಲ, ನೀನೇ ಮಾತಾಡಿದೆ ಇಲ್ಲ ಯಾರು ಮಾತಾಡೋ ಅಂತ ಹೇಳ್ಕೊಟ್ರ?
ಯಾರೋ ಮಾತಾಡು ಅಂತ ಹೇಳ್ಕೊಟ್ಟಿಲ್ಲ.
ಯಾರದು? ಯಾರದು?
ಅವ್ರ ಬೇರೆ ಊರವ್ರಣ್ಣ.
ಯಾವ ಊರು?
ಅವ್ರು ಗುಲ್ಬರ್ಗದವ್ರಣ್ಣ.
ಏನಂತ ಹೇಳ್ಕೊಟ್ರು?
ಹೆಸ್ರು ಅಂತ ಏನು ಹೇಳಿಲ್ಲ ಅಣ್ಣ.
ಏನಂತ ಹೇಳ್ಕೊಟ್ರು?
ಅವ್ರು ಹೇಳಿದ್ದು, ನಾನು ಅಲ್ಲಿ ಸುಮ್ನೆ ನಿಂತಿದ್ದಣ್ಣ, ಹೇಳೋದು ದೊಡ್ಡದಾಗೆ, ದೊಡ್ಡ ಮನೆ ಏನು ಇಲ್ಲ, ಚಿಕ್ಕ ಮನೆ ಏನು ಇಲ್ಲ ಅಂದ್ಬಿಟ್ಟು ಅವ್ರು ಹೇಳ್ಕೊಟ್ಟಿದ್ದಣ್ಣ. ನಮ್ಮ ಹೆಂಡತಿ ಫೋನ್ ಮಾಡ್ಕೊಡ್ತೀನಿ, ಮಾತಾಡಿ ಅಣ್ಣ ಬೇಕಂದ್ರೆ.
ಕುಡ್ದಾಗ ಹೆಂಗ್ ಬೇಕೋ ಹಂಗ್ ಮಾತಾಡ್ಬಾರ್ದು, ಆಯ್ತಾ? ಇದೇ ಲಾಸ್ಟ್.
ಆಯ್ತಣ್ಣ, ತಪ್ಪಾಯ್ತಣ್ಣ. ಏನು ಮಾತಾಡಿಲ್ಲ.
ದೊಡ್ಡ ಮನೆ ಚಿಕ್ಕ ಮನೆ ಅಲ್ಲ.
ಆಯ್ತಣ್ಣ, ದೊಡ್ಡ ಮನೆ ಯಾವತ್ತಿದ್ರು ದೊಡ್ಡ ಮನೆನೇ. ಶಿವರಾಜ್ ಕುಮಾರ್ ಅವ್ರ ಜೈ, ಅಪ್ಪು ಸರ್ ಜೈ, ರಾಜ್ಕುಮಾರ್ ಅಣ್ಣ ಜೈ. ಆಯ್ತಣ್ಣ, ತಪ್ಪಾಯ್ತಣ್ಣ.
ದೊಡ್ಡ ಮನೆ ಅಲ್ಲ, ಚಿಕ್ಕ ಮನೆ ಅಲ್ಲ.
ಏನ್ ಮಾತಾಡಿದೆ ನೀನು ಅಪ್ಪು ಸರ್ ಬಗ್ಗೆ?
ಅಣ್ಣ, ಅವತ್ತು ನಾನು ತಪ್ಪಾಯ್ತು, ನಾನು ಮಾತಾಡಿದ್ದು. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಣ್ಣ.
ಯಾಕೆ ಆತರ ಮಾತಾಡಿದ? ಯಾಕೆ ಮಾತಾಡಿದ ಆತರ?
ಅಣ್ಣ, ಅವತ್ತು ಎಣ್ಣೆ ಹೊಡೆದಿದ್ದೆ ಅಣ್ಣ, ಅದಕ್ಕೆ ಹಂಗ್ ಮಾತಾಡಿದೆ.
ಏಯ್, ಏಯ್, ಎಣ್ಣೆ ಹೊಡೆದ್ರೆ ಹೆಂಗ್ ಬೇಕಂಗ್ ಮಾತಾಡ್ಬಾರ್ದು.
ಆಯ್ತಣ್ಣ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಣ್ಣ, ಯಾವತ್ತೂ ಮಾತಾಡಲ್ಲ ಅಣ್ಣ.
ಇಲ್ಲ, ನೀನೇ ಮಾತಾಡಿದೆ ಇಲ್ಲ ಯಾರು ಮಾತಾಡೋ ಅಂತ ಹೇಳ್ಕೊಟ್ರ?
ಯಾರೋ ಮಾತಾಡು ಅಂತ ಹೇಳ್ಕೊಟ್ಟಿಲ್ಲ.
ಯಾರದು? ಯಾರದು?
ಅವ್ರ ಬೇರೆ ಊರವ್ರಣ್ಣ.
ಯಾವ ಊರು?
ಅವ್ರು ಗುಲ್ಬರ್ಗದವ್ರಣ್ಣ.
ಏನಂತ ಹೇಳ್ಕೊಟ್ರು?
ಹೆಸ್ರು ಅಂತ ಏನು ಹೇಳಿಲ್ಲ ಅಣ್ಣ.
ಏನಂತ ಹೇಳ್ಕೊಟ್ರು?
ಅವ್ರು ಹೇಳಿದ್ದು, ನಾನು ಅಲ್ಲಿ ಸುಮ್ನೆ ನಿಂತಿದ್ದಣ್ಣ, ಹೇಳೋದು ದೊಡ್ಡದಾಗೆ, ದೊಡ್ಡ ಮನೆ ಏನು ಇಲ್ಲ, ಚಿಕ್ಕ ಮನೆ ಏನು ಇಲ್ಲ ಅಂದ್ಬಿಟ್ಟು ಅವ್ರು ಹೇಳ್ಕೊಟ್ಟಿದ್ದಣ್ಣ. ನಮ್ಮ ಹೆಂಡತಿ ಫೋನ್ ಮಾಡ್ಕೊಡ್ತೀನಿ, ಮಾತಾಡಿ ಅಣ್ಣ ಬೇಕಂದ್ರೆ.
ಕುಡ್ದಾಗ ಹೆಂಗ್ ಬೇಕೋ ಹಂಗ್ ಮಾತಾಡ್ಬಾರ್ದು, ಆಯ್ತಾ? ಇದೇ ಲಾಸ್ಟ್.
ಆಯ್ತಣ್ಣ, ತಪ್ಪಾಯ್ತಣ್ಣ.